ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ನ ಕಟ್ ಆಫನ್ನು ಬಿಟ್ಟಿದ್ದಾರೆ. ಅದು ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಅಂತೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಎರಡನೇದು ಅಂತಂದರೆ, ಈಗೇನು ಕಟ್ ಆಫ್ ಇಟ್ಟಿದ್ದಾರಲ್ಲ ಇವರು, ಏನು GFGC ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನು ಹಾಕಬಹುದಾ? ಓಕೆ, ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಬರ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗ್ರೂಪ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಜಾಯ್ನ್ ಆಗ್ಬೋದು. ಆದಮೇಲೆ ಭಾಳಷ್ಟು ದಿನಗಳಿಂದ ಕಾಯ್ತಾ ಇರುವಂಥ ಒಂದು ರಿಸಲ್ಟು ಕಟ್ ಆಫ್ ಫೈನಲ್ ಅಂತಲ್ಲ, ತಾತ್ಕಾಲಿಕ ಅಂತ ಬಿಟ್ಟಿದ್ದಾರೆ. ಇವತ್ತು 4-1-2024, 4-1-22 2024ಕ್ಕೆ ಪ್ರೆಸೆಂಟ್ಲಿ ಎರಡು ಅಪ್ಡೇಟ್ಗಳನ್ನು ನಾವು ನೋಡ್ಬೋದು. ಒಂದು KSET 2024ರ ತಾತ್ಕಾಲಿಕ ಫಲಿತಾಂಶ ಪ್ರಕಟ ಅಂತ ಒಂದು ಕೊಟ್ಟಿದ್ದಾರೆ. ನೆಕ್ಸ್ಟು 2024ರ ತಾತ್ಕಾಲಿಕ ಫಲಿತಾಂಶಗಳ ಕಟ್ ಆಫ್ ಅಂತೇಳಿ ಇನ್ನೊಂದು ಬಿಟ್ಟಿದ್ದಾರೆ. ನೀವೇನು ಮಾಡಬೇಕು, ನಿಮಗೆ ಫಲಿತಾಂಶಕ್ಕೆ ಸಂಬಂಧಪಟ್ಟಾಗ ಡೀಟೇಲ್ ಆಗಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವೇನು ಫಲಿತಾಂಶವನ್ನು ನೋಡ್ಬೋದು. ಇಲ್ಲಿ ಕಟ್ ಆಫ್ ಏನಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ವಿಷಯವಾರು ಕಟ್ ಆಫನ್ನು ನೋಡ್ಬೋದಾಗಿದೆ. ಓಕೆ, ಒಟ್ಟಾರೆಯಾಗಿ 2024 24ರ ಒಂದು ಕೆಸೆಟ್ನ ಕಟ್ ಆಫನ್ನು ಈಗ ಬಿಟ್ಟಿದ್ದಾರೆ. ಮತ್ತು ಇವರೇನಾದರೂ GFGCಗೆ ಹಾಕ್ಬೋದಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕಂದರೆ ಇಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಇವರು ತಾತ್ಕಾಲಿಕ ಅಂತ ಬಿಟ್ಟಿದ್ದಾರೆ, ಅಂತಿಮ ಅಂತ ಬಿಟ್ಟಿಲ್ಲ. ಹೀಗಾಗಿ ಇದು 8ನೇ ತಾರೀಕಿನ ಒಳಗಾಗಿ ಅಂತಿಮ ಅಂತ ಬಿಟ್ಟಿದ್ದರೆ, ಓಕೆ, 8ನೇ ತಾರೀಕಿನ ಒಳಗಾಗಿ ಏನಾದರೂ ಅಂತಿಮ ಅಂತ ಬಿಟ್ಟಿದ್ದರೆ ಅವರು ಹಾಕ್ಬೋದಾಗಿತ್ತು. ಅಥವಾ GFGC ಅವರು ಏನು ಮಾಡಬೇಕಾಗುತ್ತೆ, ಡೇಟನ್ನು ಎಕ್ಸ್ಟೆಂಡ್ ಮಾಡಿದರು ಅಂತಂದರೆ ಅದರೊಳಗಾಗಿ ಅಂತಿಮ ಬಂದಿತ್ತು ಅಂದರೆ ಅರ್ಜಿ ಹಾಕಲಿಕ್ಕೆ ಅವಕಾಶವಿದೆ. ಬಟ್ ಈಗ ತಾತ್ಕಾಲಿಕ ಅಂತ ಇರೋದ್ರಿಂದ ಮೋಸ್ಟ್ಲಿ ಈ ವರ್ಷ ಯಾರು KSET pass ಆಗ್ತಾರಲ್ಲ ಅವರು ಹಾಕಲಿಕ್ಕೆ ಅವಕಾಶವಿಲ್ಲ. ಇದು ಯಾವಾಗ ಅಂತಿಮ ಬಿಡ್ತಾರೋ ವೆಯ್ಟ್ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ KSET result ತಾತ್ಕಾಲಿಕ ಅಂತಂದರೂ ಆಲ್ಮೋಸ್ಟ್ ಅಲ್ಲಿ ಇದೇ ಫೈನಲ್ ಆಗಿರ್ತದೆ, ಯಾವುದೇ ರೀತಿಯಂಥ ಬದಲಾವಣೆಗಳು ಇರೋದಿಲ್ಲ. ಒಟ್ಟಾರೆಯಾಗಿ ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. Okay, thank you.